ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೇನೆ. ನಾನಿವತ್ತೊಂದು ಪಾನಿಪುರಿ ಮಾಡುವುದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು 3 ಆಲೂಗಡ್ಡೆಯನ್ನು ಬೇಯಿಸ್ಕೊಂಡಿಟ್ಟಿದ್ದೇನೆ. ಅದನ್ನು ಹುಡಿ ಮಾಡಿ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಇಟ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಮೆಣಸಿನಕಾಯಿ ಹಾಕ್ತಾ ಇದ್ದೇನೆ. ಇನ್ನು ಇದಕ್ಕೆ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಅದೇ ಥರ ಸ್ವಲ್ಪ ಅರಿಶಿನ ಹುಡಿ ಸಹ ಹಾಕಿದ್ದೇನೆ. ಇನ್ನು ಇದಕ್ಕೆ ಬೇಯಿಸ್ಕೊಂಡಿಟ್ಟಂಥ ಆಲೂಗಡ್ಡೆಯನ್ನು ಹಾಕಿ ಒಂದು ಸರಿ ಮಿಕ್ಸ್ ಮಾಡಿದರೆ ಆಲೂಗಡ್ಡೆಯದ್ದು ಬಾಜಿ ರೆಡಿ ಆಯಿತು. ಬಾಣಲೆ ಇಟ್ಟು ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡಿದ್ದೇನೆ. ನೀವು ನೋಡಿ ಪಾನಿಪುರಿದು ಬಾಕ್ಸ್ ಹೇಗಿದೆ ಅಂತ. ಇದರಲ್ಲಿ 3 ಟೈಪದು ಹುಡಿ ಬರ್ತದೆ. ಸಿಹಿ ಮತ್ತು ಹುಳಿ ಖಾರ 3 ಟೈಪದು ಹುಡಿ ಬರ್ತದೆ. ಒಂದು ಪ್ಯಾಕೆಟ್ ಪೂರಿನೂ ಬರ್ತದೆ. ಇಂಥ ಪ್ಯಾಕ್ ತಂದು ನೀವು ಸಹ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಟೇಸ್ಟ್ ಅಂತೂ ಹೇಳುವುದೇ ಬೇಡ, ಅಷ್ಟೊಂದು ಟೇಸ್ಟಾಗಿರುವಂಥ ಪಾನಿಪುರಿ ಇದು. ನೀವು ಮನೆಯಲ್ಲಿ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ನೀವು ಪಾನಿಪುರಿ ಹೇಗಿದೆ ಅಂತ. ನೋಡುವಾಗನೇ ಖುಷಿ ಆಗ್ತದಲ್ವಾ, ದೊಡ್ಡ ದೊಡ್ಡದಾಗಿದೆ. ಇನ್ನು ಇದನ್ನು ನಾನು ಈ 3 ಹುಡಿಗೆ ಸಹ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಚಮಚದಷ್ಟು ಹುಡಿ ಹಾಕ್ತೇನೆ. 3ಕ್ಕೂ ಸಹ ನೀರು ಹಾಕಿ ಕರಗಿಸಿ ನಿಮಗೆ ತೋರಿಸ್ತಾ ಇದ್ದೇನೆ ಹೇಗಿದೆ ಅಂತ. ಟೇಸ್ಟ್ ಅಂತೂ ಹೇಳುವುದೇ ಬೇಡ, ಅಷ್ಟು ಸೂಪರಾಗಿದೆ. ನೀವು ಇದೇ ಥರ ಪಾನಿಪುರಿ ಮನೆಯಲ್ಲಿ ಮಾಡಿ ನೋಡಿ, ಮತ್ತೆ ನಮಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ.
ಮೂರು ಉಡಿನೂ ಸಹ ನೀರು ಹಾಕಿಕೊಂಡು ರೆಡಿ ಮಾಡಿಟ್ಟಿದ್ದೇನೆ. ಇವಾಗ ನೋಡಿ, ಅದನ್ನು ಬಾಜಿ ಹಾಕ್ಕೊಂಡು ಪಾನಿಪುರಿ ಒಳಗೆ ಅದನ್ನು ಟೇಸ್ಟ್ ನೋಡ್ತಾ ಇದ್ದೇನೆ. ಟೇಸ್ಟು ಸೂಪರಾಗಿದೆ, ನೀವು ಸಹ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್.